ಮಹಿಳೆಯೊಬ್ಬರು ಸ್ನಾನ ಮಾಡುವ ವೇಳೆ ಇಣುಕಿ ನೋಡಲು ಹೋಗಿದ್ದ ಯುವಕನನ್ನ ಬಂಧಿಸಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿರುವ ಘಟನೆ ಹೊನ್ನಾವರ ತಾಲೂಕಿನಲ್ಲಿ ನಡೆದಿದೆ. ಯೋಗೇಶ್ ಗೌಡ ಬಂಧಿತ ಆರೋಪಿಯಾಗಿದ್ದು, ಈತ ಹೊನ್ನಾವರ ತಾಲೂಕಿನ ಕೆಳಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಜ್ಗಾರಿನ ಯುವಕನಾಗಿದ್ದು, ಈತ ಶುಕ್ರವಾರ ರಾತ್ರಿ ಕೊಟ್ಟಿಗೆ ಬಾಗಿಲಿಗೆ ತಾಗಿ ಬಚ್ಚಲು ಕೋಣೆಯ ಬಾಗಿಲು ತೆರೆಯುವ ಮೂಲಕ ಅಕ್ರಮ ಪ್ರವೇಶ ಮಾಡಿ ಸ್ನಾನ ಮಾಡುತ್ತಿದ್ದ ಮಹಿಳೆಯತ್ತ ಇಣುಕಿ ನೋಡಿದ ಆರೋಪಕ್ಕೆ ಎದುರಿಸಿದ್ದಾನೆ. ಇದರಿಂದ ನೊಂದ ಮಹಿಳೆ ಮಂಕಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಮಹಿಳೆ ದೂರಿನ ಮೇಲೆ ಪೊಲೀಸರು ಯುವಕನನ್ನ ಬಂಧಿಸಿದ್ದು, ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ್ದಾರೆ. ಈತನ ವಿರುದ್ಧ ಹಿಂದೆಯೂ ಸಹ ಪ್ರಕರಣ ದಾಖಲಾಗಿತ್ತು ಎನ್ನುವ ಮಾತು ಕೇಳಿ ಬಂದಿದೆ.
ನೀವೇನು ಮಾಡೋಂಗಿಲ್ಲ ಏನ? ಈಗ ಹೇಳ್ತೇನೆ ಮತ್ತೆ. ನೀವೇನೋ ಇದು ಹೋಗಿ ಕಂಪ್ಲೇಂಟ್ ಕೊಡಿ ಸ್ಟೇಷನ್ಗೆ. ಕಂಪ್ಲೇಂಟ್ ಕೊಡೋರು ಹೌದು, ಯಾರು ಕಂಪ್ಲೇಂಟ್ ಮಾಡೋರು ಇದ್ರೆ ನಾವು ಕರ್ಕೊಂಡು ಹೋಗ್ತೀವಲ್ಲ, ನೀವು ಸ್ಟೇಷನ್ ಬರ್ಬೇಕು ಮತ್ತೆ. ಮತ್ತೆ ಇಲ್ಲಿಂದ ಇಲ್ಲೇ ಬಿಟ್ಟಾಗ ಆಗೋದಿಲ್ಲ. ಏ, ಈಗ ಹೇಳಿದೆನಾ, ಒಂದು ಮತ್ತೆ ಬಿತ್ತಂದ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಾವು ಆಕ್ಷನ್ ಮಾಡ್ಬೇಕಾಗ್ತದೆ. ನೀವು ಅಲ್ಲಿ ಅಲ್ಲಿ ಸಿಕ್ಕಿದಾಗ ಏನು ಮಾಡಿ, ಅದು ನಮ್ಮ ಸಂಬಂಧ ಇಲ್ಲ. ಈಗ ನಮ್ಮ ಕೈಲಿದೆ ನಾವು, ಗೊತ್ತಾಯ್ತಾ? ಇಲ್ಲಿ ನಿಂತು.
Koojalli Times news, Honnavar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.